ಶಿವಾಲಯದಲ್ಲಿ ಲಿಂಗದ ಮುಂದೆ ನಮಸ್ಕರಿಸುತ್ತಾ ನಿಂತ್ಕೊಂಡು, ಶಿವಯ್ಯ, ಎಷ್ಟೋ ಕಷ್ಟಪಟ್ಟು ಗಾರ್ಡನ್ ಡಿಸೈನ್ ಕೋರ್ಸ್ನ ಮಾಡಿದ್ದೀನಿ. ಪ್ರೊಫೆಷನಲ್ ಗಾರ್ಡನರ್ ಆಗಿ ಸಿಟಿಯಲ್ಲಿ ಸೆಟಲ್ ಆಗಿ ಅಮ್ಮನ್ನ, ಅಪ್ಪನ, ತಂಗಿನ ಚೆನ್ನಾಗಿ ನೋಡ್ಕೋಬೇಕು ಅಂದ್ಕೋತಾ ಇದ್ದೀನಿ. ನನಗಿಷ್ಟವಾದ ಗಾರ್ಡನ್ ಡಿಸೈನರ್ ಜಾಬ್ ಬರೋ ಹಾಗೆ ನೋಡು ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಅವಳ ತಂಗಿ ಸೃಜನಾ ಒಂದು ಕವರ್ ಹಿಡಿದುಕೊಂಡು ಸಂತೋಷದಿಂದ ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ. ಅಕ್ಕ, ನಿನಗೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ, ಮತ್ತೆ ನಂಗೇನ್ ಕೊಡ್ತೀಯಾ ಎಂದು ಹುಷಾರಾಗಿ ಅನ್ನುತ್ತಾಳೆ. Anamika ಆಗ ಸುಜನ ಕೈಯಲ್ಲಿರುವ ಕವರನ್ನ ನೋಡ್ತಾಳೆ. ಎಷ್ಟೋ ಸಂತೋಷ ಪಡುತ್ತಾ, ತಂಗಿ, ಈ ಕವರ್ ನನಗೆ ಬಂದ ಜಾಬ್ ಆಫರ್ ಅಲ್ವಾ? ಅಬ್ಬಾ, ಹಾಗೆ ಹೇಗೆ ತಿಳಿದೋಯ್ತಕ್ಕ ಎಂದು ಸೃಜನಾ ಮುಖವನ್ನು ಮುದುಡಿಸಿಕೊಳ್ಳುತ್ತಾಳೆ. ಇನ್ನು Anamika ತಡ ಮಾಡದೆ ಸೃಜನ ಕೈಯಿಂದ ಆ ಕವರನ್ನು ತೆಗೆದುಕೊಂಡು ನೋಡುತ್ತಾಳೆ. ಅದು ಜಾಬ್ ಆಫರ್ ಲೆಟರ್ ಅಂತ ತಿಳಿದು Anamika ಫುಲ್ ಖುಷಿಯಾಗುತ್ತಾಳೆ. ತಂಗಿ ಸೃಜನಂಗೆ ಪ್ರೇಮದಿಂದ ಮುದ್ದಿಡುತ್ತಾಳೆ. ಇನ್ನು ತಕ್ಷಣ ಶಿವಲಿಂಗನ್ನ ನೋಡುತ್ತಾ, ಶಿವಯ್ಯ, ನೀನ್ ಇದೀಯ ತಂದೆ, ಓಂ ನಮ ಶಿವಾಯ ಎಂದು ಆನಂದ ಪಡುತ್ತಾ ಸೃಜನನನ್ನು ಕರೆದುಕೊಂಡು ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ Anamika. ಇನ್ನು ಮತ್ತೊಂದು ಕಡೆ ಟೀ ಕುಡಿಯುತ್ತಾ ಒಬ್ಬರಿಬ್ಬರು ಮಾತ್ರವೇ ಕಸ್ಟಮರ್ಸ್ ಜೊತೆ ವಿಲವಿಲ ಒದ್ದಾಡುತ್ತಿರುವ ಆ ಹೋಟೆಲ್ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ಅವನಿಗೆ ಕೌಂಟರ್ ಮೇಲೆ ದಿಗಿಲಿನಿಂದ ಕೂತ್ಕೊಂಡ ಹೆಂಡತಿ ಶಾರದಾ ಕಾಣಿಸುತ್ತಾಳೆ. ಶಾರದಾಳ ಹತ್ರ ಬರ್ತಾನೆ ಪ್ರಸಾದ್. ಶಾರದಾ, ಹೀಗೆ ಟೀಗಾಗಿ ಬರುವ ಒಬ್ರು ಇಬ್ಬರಿಗಾಗಿನಾ ನೀನು ಹೋಟೆಲ್ ತೆಗೆದು ಕೂತ್ಕೋತಾ ಇರೋದು? ಈ ಹೋಟೆಲ್ ವ್ಯಾಪಾರ ನಮಗೆ ಅಗತ್ಯನ ಹೇಳು? ಈಗ ಅಗತ್ಯವಿಲ್ಲ ಅನ್ನಿಸ್ತಾ ಇದ್ಯಾ? ಆ ಹೋಟೆಲೇ ಒಂದು ಕಾಲದಲ್ಲಿ ನಮಗೆ ಅನ್ನ ಕೊಟ್ಟಿದ್ದು ಅಂತ ಆ ವಿಷಯ ನೀವು ಮರ್ತ್ ಹೋಗ್ಬೇಡಿ. ನಾನೇನು ಮರ್ತ್ ಹೋಗಲ್ಲ ಶಾರದಾ, ಮರ್ತು ಹೋಗಲ್ಲ. ಆದ್ರಿಂದನೇ ದಿನವೂ ನೀನು ಹೋಟ್ಲಿಗೆ ಹೋಗ್ತಾ ಇದ್ರು ನಾನೇನು ಅಡ್ಡ ಹೇಳ್ತಾ ಇಲ್ಲ. ಹೋಟೆಲನ್ನ ಮುಚ್ಚೋಣ ಅಂತ ಕೂಡ ಕೇಳಲಿಲ್ಲ, ಹೌದಾ ಅಲ್ವಾ? ಹೌದು ರೀ, ಈ ಹೋಟೆಲ್ ವಿಷಯದಲ್ಲಿ ಯಾವಾಗ ನೀವು ಏನು ಅನ್ಲಿಲ್ಲ. ಈಗ ಅಂತ ಇದ್ದೀನಿ ಅಂದ್ರೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋ ಶಾರದಾ ಎಂದು ಅನ್ನುತ್ತಿರುವಾಗಲೇ ಶಾರದಾಳ ಸೆಲ್ ಫೋನ್ ಮೊಳಗುತ್ತದೆ. ಏನು ಅಂದ್ರೆ ಪೂಜಾರಿಯವರು ಫೋನ್ ಮಾಡ್ತಾ ಇದ್ದಾರೆ. ಅಂದ್ರೆ ಮನೆಗೆ ಹೋಗೋಣ ಬಾ, ಮಗ ರಮೇಶನಿಗಾಗಿ ಏನಾದ್ರೂ ಸಂಬಂಧ ತಗೊಂಡ್ಬಂದಿರ್ತಾನೆ, ಮೊದಲು ಆ ಪೂಜಾರಿ ಎಲ್ಲಿದ್ದಾರೋ ತಿಳ್ಕೊಳ್ಳೋಣ ಎಂದು ಹೇಳಿ ಕಾಲನ್ನು ರಿಸೀವ್ ಮಾಡ್ಕೋತಾಳೆ. ಹಲೋ ಪೂಜಾರಿ ಅವರೇ, ಎಲ್ಲಿದ್ದೀರಾ ಎಂದು ಶಾರದಾ ಕೇಳುತ್ತಾಳೆ. ಇನ್ನು ಸರಿಯಾಗಿ ಪೂಜಾರಿ ಆಗಲೇ ಶಾರದಾ ಅವರ ಮನೆಯ ಗೇಟ್ ಮುಂದೆನೆ ಇರ್ತಾರೆ. ನಾನು ನಿಮ್ಮ ಮನೆಯ ಗೇಟ್ ಹತ್ರನೇ ಇದ್ದೀನಿ ತಾಯಿ. ಹೌದಾ, ನಾನು ಅವರು ಹೋಟೆಲ್ಗೆ ಬಂದಿದ್ದೀವಿ, ಒಳಗಡೆಗೆ ಹೋಗಿ ಲಾನ್ ಅಲ್ಲಿರೋ ಕುರ್ಚಿಲಿ ಕೂತ್ಕೊಳ್ಳಿ, ಹತ್ತು ನಿಮಿಷದಲ್ಲಿ ಇಬ್ಬರು ಮನೆಗೆ ಬಂದ್ಬಿಡ್ತೀವಿ. ಹಾಗೆ ತಾಯಿ ಎಂದು ಹೇಳಿ ಪೂಜಾರಿ ಗೇಟ್ ತೆಗೆದು ಒಳಗಡೆಗೆ ಹೊರಟು ಹೋಗುತ್ತಾರೆ. ಹೊರಗಡೆ ಶಾರದಾ ಪ್ರಸಾದರು ಹೋಟೆಲ್ ಮುಚ್ಚಿ ಬೈಕ್ ಮೇಲೆ ಮನೆಗೆ ಹೊರಡುತ್ತಾರೆ.
ಇನ್ನು ಮತ್ತೊಂದು ಕಡೆ Anamika ಸೃಜನ ಸೇರಿ ಮನೆಗೆ ಬರುತ್ತಾರೆ. ತಾಯಿ ತಂದೆಯರಾದ ಗೋವಿಂದ್ ಕಾವೇರಿ ಅವರು ಬಹಳ ತಿಳಿದ ದಿವಾಕರ್ನ ಜೊತೆ ಮಾತನಾಡ್ತಾ ಇರ್ತಾರೆ. ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾ, ಅಮ್ಮ Anamika, ದಿವಾಕರ್ ಮಾವಯ್ಯ ನಿನಗಾಗಿ ಒಂದೊಳ್ಳೆ ಸಂಬಂಧ ತಗೊಂಡ್ಬಂದಿದ್ದಾರೆ ತಾಯಿ ಎಂದು ಹೇಳುತ್ತಲೇ Anamika ಶಾಕ್ ಆಗುತ್ತಾಳೆ. ಜಾಬ್ ಬಂದ ಆನಂದ ಸ್ವಲ್ಪವೂ ಇಲ್ಲದೆ ಎಲ್ಲ ಸೋರಿ ಹೋಗುತ್ತೆ. ಹುಡುಗನ ಕಡೆಯವರು ಸಿಟಿನಲ್ಲಿರ್ತಾರೆ, ಅವರಿಗೆ ಒಂದು ಹೋಟೆಲ್ ಕೂಡ ಇದೆ ಅಮ್ಮ, ದೊಡ್ಡ ಮನೆ, ಒಬ್ಬನೇ ಮಗ ಎಂದು ಹೇಳುತ್ತಲೇ ಅನಾಮಿಕಳಿಗೆ ಅಲ್ಲಿಯವರೆಗೂ ಇರುವ ಸಂತೋಷವೆಲ್ಲ ಆವಿಯಾಗಿ ಹೋಗುತ್ತದೆ. ಕೈಯಲ್ಲಿರುವ ಕವರ್ ಜಾರಿ ಕೆಳಗೆ ಬೀಳುತ್ತದೆ. ಆ ಕವರ್ನ ನೋಡಿ ಕೂಡ ಗೋವಿಂದೇನು ಹಚ್ಚಿಕೊಳ್ಳುವುದಿಲ್ಲ. ಏನಂತೀಯ ತಾಯಿ, ಹುಡುಗನವರನ್ನ ಯಾವಾಗ ಬಾ ಅಂತ ಹೇಳೋಣ? ಅಮ್ಮ, ನಿಜಕ್ಕೂ ಅಕ್ಕ ಏನ್ ಅನ್ಕೋತಿದ್ದಾಳೆ ನಿಮ್ಗೆ ಗೊತ್ತಾ? ನೀನು ಚಿಕ್ಕ ಹುಡುಗಿ ತಾಯಿ, ನಿನ್ಗೇನು ಗೊತ್ತಿಲ್ಲ, ನೀನು ಮಾತನಾಡದೆ ಸೈಲೆಂಟ್ ಆಗಿರು. ನಿನಗೇನು ತಿಳಿತಾ ಇಲ್ಲ. ಕೆಳಗೆ ಬಿದ್ದ ಈ ಕವರ್ ಏನು ಗೊತ್ತಾ ನಿಂಗೆ? ಅದೇನಾದ್ರೂ ಆಗ್ಲಿ ಬಿಡಮ್ಮ, ಹೇಳು ಹುಡುಗನವರನ್ನ ಯಾವಾಗ ಬಾ ಅಂತ ಹೇಳ್ಬೇಕು? ಹುಡುಗಿನ ಕೇಳಿದ್ರೆ ಏನ್ ಹೇಳ್ತಾಳೆ ಕಾವೇರಿ? ನಾವೇ ಒಂದ್ ಒಳ್ಳೆ ದಿನ ನೋಡಿ ಬಾ ಅಂತ ಹೇಳೋಣ. ಇನ್ನು ಪೂಜಾರಿ ಅವರಿಂದ ಫೋನ್ ಬಂದಿಲ್ಲ ಬಾವಾ, ಬಂದ ಮೇಲೆ ಬಾ ಅಂತ ಹೇಳೋಣ. ಅಲ್ಲಿ ಪೂಜಾರಿ ಕೂಡ ಮಾತಾಡಿ ಫೋನ್ ಮಾಡ್ತೀನಿ ಅಂತ ಹೇಳಿದಾರಲ್ಲ. ಹೌದು ತಮ್ಮ ಎಂದು ಹೇಳುತ್ತಲೇ Anamika ಮೌನದಿಂದ ಮನೆಯಿಂದ ಹೊರಟು ಹೋಗುತ್ತಾಳೆ. ಅವಳ ಹಿಂದೆ ಸೃಜನ ಕೂಡ ಹೊರಟು ಹೋಗುತ್ತಾಳೆ. ಇನ್ನು ಶಾರದಾಳ ಮನೆಯಲ್ಲಿ ಪೂಜಾರಿಯವರ ಜೊತೆ ಎಲ್ಲರೂ ಹಾಲ್ನಲ್ಲಿ ಕೂತಿರ್ತಾರೆ. ಪೂಜಾರಿ ಅವರಿಗೆ ಅನಾಮಿಕಳ ಫೋಟೋ ತೋರಿಸುತ್ತಾರೆ. ಶಾರದಾ ಪ್ರಸಾದರು ನೋಡುತ್ತಾರೆ, ರಮೇಶನ್ಗೆ ತೋರಿಸುತ್ತಾರೆ. ರಮೇಶ್ ಕೂಡ ಅನಾಮಿಕಳ ಫೋಟೋ ನೋಡುತ್ತಾನೆ. ಅವನಿಗೆ Anamika ಹಿಡಿಸುತ್ತಾಳೆ. ಅಮ್ಮ ಶಾರದಮ್ಮನವರೇ, ಈ ಹುಡುಗಿ ಹೆಸರು Anamika, ತುಂಬಾ ಓದ್ಕೊಂಡಿದ್ದಾಳೆ, ಅಷ್ಟೇ ಅಲ್ಲ ಬುದ್ಧಿವಂತೆ ಕೂಡ. ರಮೇಶ್ ಬಾಬು ಜಾತಕದ ಪ್ರಕಾರ ನೋಡಿದ್ರೆ ಈ ಹುಡುಗಿ ನಿಮ್ಮ ಮನೆಗೆ ಸೊಸೆಯಾದರೆ ನಿಮಗೆ ಬಹಳ ಕಲ್ತು ಬರುತ್ತದಮ್ಮ, ಹೋದ ಸರಿ ಎಲ್ಲ ಬರುತ್ತೆ. ಎಂತ ಸಂದರ್ಭದಲ್ಲಿ ಕೂಡ ಈ ಸಂಬಂಧವನ್ನು ಮಾತ್ರ ಬಿಡಬೇಡಿ. ಅಂದ್ರೆ ತಡ ಮಾಡದೆ ಆ ಹುಡುಗಿಯವರನ್ನ ನೋಡೋದಕ್ಕೆ ಬರ್ತಾ ಇದ್ದೀವಿ ಅಂತ ವಿಷಯ ತಿಳಿಸಿ ಪೂಜಾರಿಯವರೇ ಎಂದು ಹೇಳುತ್ತಲೇ ರಮೇಶ್ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ದಿನ Anamika ರಮೇಶರಿಗೆ Anamika ಮನೆಯಲ್ಲಿ ನೋಡೋದಿಕ್ಕೆ ಏರ್ಪಾಟು ಮಾಡುತ್ತಾರೆ. ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ನಿಜಕ್ಕೂ ಅನಾಮಿಕಳಿಗೆ ಮದುವೆ ಎಂದರೆ ಇಷ್ಟವಿಲ್ಲ. ಆದ್ರೆ ತನ್ನ ತಂದೆ ತಾಯಿಗಾಗಿ ಒಪ್ಪಿಕೊಳ್ಳುತ್ತಾಳೆ. ಇದ್ದುದರಲ್ಲಿಯೇ Anamika ರಮೇಶರ ಮದುವೆ ಘನವಾಗಿ ನಡೆಯುತ್ತದೆ. ಒಪ್ಪಿಸಿಕೊಡುವ ಸಮಯ ಬರುತ್ತದೆ. ತಾಯಿ ಕಾವೇರಿ ಕಣ್ಣೀರು ಹಾಕಿಕೊಳ್ಳುತ್ತಾ, ಅಮ್ಮ Anamika, ನಿನಗಿಷ್ಟವಾದ ಜಾಬು ನಮಗಿಷ್ಟವಾದ ನಿನ್ನ ಮದುವೆ ಎರಡು ಒಂದೇ ಸಲಕ್ಕೆ ಬಂತು. ನಮ್ಮ ಮದುವೆ ಮಾಡಿ ನಮ್ಮ ಜವಾಬ್ದಾರಿ ತೀರಿಸ್ಕೊಂಡ್ವಿ. ಇನ್ನು ಜಾಬ್ ಬಗ್ಗೆ ಯೋಚಿಸದೆ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಸಂಸಾರ ಮಾಡುತ್ತಾಯಿ.
ನೀನು ಅಪ್ಪ ಸಂತೋಷವಾಗಿರ್ಬೇಕು, ತಂಗಿ ಜಾಗ್ರತೆ ಅಮ್ಮ ಎಂದು ಹೇಳಿ Anamika ಕಾರಲ್ಲಿ ಕೂತ್ಕೋತಾಳೆ. ಗೋವಿಂದ್, ಕಾವೇರಿ, ಸುಜಾತ ಟಾಟಾ ಹೇಳುತ್ತಾ ಇದ್ದಾರೆ. Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆಯವರ ಮನೆಯಲ್ಲಿ ಕಾಲಿಟ್ಟ Anamika ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಎಲ್ಲರ ಜೊತೆ ಕಲಿತು ಬೆರೆತು ಇರುತ್ತಾಳೆ. ಒಂದು ದಿನ ತನ್ನ ಬೆಡ್ರೂಮ್ ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಶಾರದಾ ಯೋಚಿಸುತ್ತಾ ಇರುವಾಗ Anamika ನಿಧಾನವಾಗಿ ಅಲ್ಲಿಗೆ ಬರುತ್ತಾಳೆ. ಏನಾಯ್ತು ಅತ್ತೆ? ಬೆಳಿಗ್ಗೆ ಟಿಫಿನ್ ಮಾಡ್ಲಿಲ್ಲ, ಮಧ್ಯಾಹ್ನ ಲಂಚ್ ಮಾಡಿಲ್ಲ, ಟೀ ಕುಡಿತಾ ಇಲ್ಲ, ನೀವು ಏನಕ್ಕೆ ಅಷ್ಟೊಂದು ಯೋಚಿಸ್ತಾ ಇದ್ದೀರಾ? ಚಿಂತಿಸದೆ ಇನ್ನೇನ್ ಮಾಡ್ಲಿ ಸೊಸೆ, ನಮ್ಗೆ ಒಂದು ದೊಡ್ಡ ಹೋಟೆಲ್ ಇದೆ, ಒಂದು ಕಾಲದಲ್ಲಿ ಚೆನ್ನಾಗಿ ನಡೆಯಿತು, ನಮ್ಗೆ ಒಳ್ಳೆ ಆದಾಯ ತಗೊಂಬಂದ್ ಕೊಡ್ತಮ್ಮ. ಮತ್ತೆ ಈಗೇನಾಯ್ತು ಅತ್ತೆ, ಆ ಹೋಟೆಲ್ ಈಗ ನಡೀತಾ ಇಲ್ವಾ? ಇಲ್ಲ ಸೊಸೆ, ಬಹಳ ಅಂದ್ರೆ ಬಹಳ ಡಲ್ ಆಗಿ ನಡೀತಾ ಇದೆ. ಬೇಕು ಅಂದ್ರೆ ನೀನು ನಾಳೆ ನನ್ ಜೊತೆ ಬಾ, ನಮ್ಮ ಹೋಟೆಲ್ಗೆ ಹೋಗೋಣ. ಹಾಗೆ ಅತ್ತೆ, ನಾಳೆ ನಮ್ಮ ಹೋಟೆಲ್ಗೆ ಬರ್ತೀನಿ. ಈಗ ಮಾತ್ರ ನೀವು ಏನಾದ್ರೂ ತಿನ್ನಿ ಮೊದ್ಲು. ಸರಿ ಸೊಸೆ, ತಿಂತೀನಿ ಬಿಡು ಎಂದು ಹೇಳಿ ಅನಾಮಿಕಳ ಜೊತೆ ಸೇರಿ ಆ ರೂಮಿನಿಂದ ಹೊರಟು ಹೋಗುತ್ತಾಳೆ ಶಾರದಾ. ಮಾರನೇ ದಿನ ಶಾರದಾ, Anamika, ಪ್ರಸಾದ್, ರಮೇಶು ಹೋಟೆಲಲ್ಲಿರ್ತಾರೆ. ಕಸ್ಟಮರ್ಸ್ ಮಾತ್ರ ಇಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ಅತ್ತೆ, ನಮ್ಮ ಹೋಟೆಲ್ ಇಲ್ಲಿ ಇಟ್ಟಾಗ ಈ ಸುತ್ತಮುತ್ತಲಲ್ಲಿ ಮತ್ತೊಂದು ಹೋಟೆಲ್ ಇರ್ಲಿಲ್ವಲ್ಲ? ಹೌದು ಸೊಸೆ, ಇಲ್ಲ, ನಮ್ಮ ಹೋಟೆಲ್ ಒಂದೇ ಇಲ್ಲಿದ್ದಿತ್ತು. ಈಗ ಬಂದ ಹೋಟೆಲ್ಸ್ ಎಲ್ಲ ಒಂದು ಪ್ರತ್ಯೇಕತೆಯನ್ನು ಹೊಂದಿಕೊಂಡು ನಡೆಸ್ತಾ ಇದೆ ಅತ್ತೆ. ಕಸ್ಟಮರ್ಸ್ನ ಆಕರ್ಷಿಸೋದಿಕ್ಕೆ ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಹೋಟೆಲ್ ಅವರು. ದಿನಕ್ಕೊಂದು ಕಾನ್ಸೆಪ್ಟ್ ನಿಂದ ಚಿಕ್ಕವರು ದೊಡ್ಡವರು ಎಲ್ಲರನ್ನು ಆಕರ್ಷಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ಹೋಟೆಲ್ಸ್ ಎಲ್ಲ ಅಭಿವೃದ್ಧಿ ಹೊಂದುತ್ತಾ ಇದೆ ಅತ್ತೆ. ಹೌದು Anamika, ನಾವು ಮಾತ್ರ ಇನ್ನು ಹಳೆ ಪದ್ಧತಿಯಲ್ಲೇ ಹೋಟೆಲ್ನ ನಡೆಸ್ತಾ ಇದ್ದೀವಿ. ಹೀಗಲ್ಲ ಅತ್ತೆ, ಈ ಹೋಟೆಲ್ನ ಮಾರಿಬಿಡಿ, ಒಂದು ಹೈವೇ ಪಕ್ಕ ಸ್ಥಳ ತಗೊಳ್ಳೋಣ, ಅಲ್ಲಿ ಹುಲ್ಲಿನಲ್ಲಿ ಒಂದು ಗೂಡಿನಂತ ಹೋಟೆಲ್ ಕಟ್ಟೋಣ. ಏನಮ್ಮ, ಹುಲ್ಲಿನಿಂದ ಗೂಡ್ ಕಟ್ಟೋದು ನಿನಗೆ ಬರುತ್ತಾ? ಬರುತ್ತೆ ಮಾವಯ್ಯ, ನಾನು ಗಾರ್ಡನ್ ಡಿಸೈನ್ ಕೋರ್ಸ್ ಮಾಡಿದ್ದೀನಿ, ನೀವು ನನ್ನನ್ನ ನಂಬಿ ಎಂದು Anamika ದೃಢವಾಗಿ ಹೇಳಿದ್ದರಿಂದ ಎಲ್ಲರೂ ಅನಾಮಿಕಳನ್ನು ಗಟ್ಟಿಯಾಗಿ ನಂಬುತ್ತಾರೆ. ಇನ್ನು ಅಲ್ಲಿ ಹೋಟೆಲ್ ಅನ್ನು ಮಾರಾಟ ಮಾಡುತ್ತಾರೆ. ಹೈವೇ ಪಕ್ಕದಲ್ಲಿ ಖಾಲಿ ಸ್ಥಳವೊಂದು ತೆಗೆದುಕೊಂಡು ಅಲ್ಲಿ ಹುಲ್ಲಿನಿಂದ Anamika ಪಕ್ಷಿಗೂಡುಗಳನ್ನ ಏರ್ಪಾಟು ಮಾಡುತ್ತಾಳೆ. ಅವುಗಳನ್ನು ನೋಡಿ ಶಾರದಾ, ರಮೇಶು, ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಹೇಗಿದೆ ಅತ್ತೆ ನಮ್ಮ ಹೊಸ ಪಕ್ಷಿಗೂಡು ಹೋಟೆಲ್? ಅಯ್ಯೋ ಸೊಸೆ, ಈ ಪಕ್ಷಿಗೂಡಿನಂತ ಹೋಟೆಲ್ ಅನ್ನ ನೋಡ್ತಾ ಇದ್ರೆ ನನಗೆ ನಿಜಕ್ಕೂ ಮಾತೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದೆ ಸೊಸೆ. ಹೌದು Anamika, ಇದು ಬಹಳ ಚೆನ್ನಾಗಿದೆ. ಈ ಏಟಿನಿಂದ ನಮ್ಮ ಹೋಟೆಲ್ ಎಲ್ಲಿಗೋ ಹೊರಟು ಹೋಗುತ್ತೆ, ನೋಡ್ತಾ ಇರು. ನಿಜ ತಾಯಿ, ನೀನು ತಯಾರು ಮಾಡಿದ ಈ ಪಕ್ಷಿಗೂಡಿನಂತ ಹೋಟೆಲ್ ಬಹಳ ಚೆನ್ನಾಗಿದೆ ಅಮ್ಮ. Thank you ಮಾವಯ್ಯ, ನನಗೆ ಗಾರ್ಡನ್ ಡಿಸೈನರ್ ಆಗಿ ಒಳ್ಳೆ ಆಫರ್, ನಿಮ್ಮ ಮನೆಗೆ ಸೊಸೆ ಆಗುವ ಆಫರ್ ಎರಡು ಒಂದೇ ಸಲ ಬಂತು. ಕುಟುಂಬದ ಪ್ರೇಮ ತಿಳಿದು ಆದ್ದರಿಂದ ಜಾಬ್ ಆಫರ್ಗೆ ನೋ ಹೇಳಿ ನಿಮ್ಮ ಕುಟುಂಬಕ್ಕೆ ಎಸ್ ಹೇಳ್ದೆ.
ಹಾಗಾದ್ರೆ ನಾವೇ ನಿನಗೆ thanks ಹೇಳ್ಬೇಕಮ್ಮ ಸೊಸೆ. ನಿಮ್ಮ ಅತ್ತೆಯ ಮುಖದಲ್ಲಿ ಇಷ್ಟು ಸಂತೋಷ ಈ ಮಧ್ಯಕಾಲದಲ್ಲಿ ನಾನು ನೋಡಿಲ್ಲ ತಾಯಿ, ಅಷ್ಟು ಸಂತೋಷವಾಗಿದ್ದಾಳೆ ನಿಮ್ಮತ್ತೆ ಎಂದು ಎಲ್ಲರೂ ಮಾತನಾಡಿಕೊಂಡು ಪೂಜಾರಿಯವರನ್ನು ಕರೆಸಿ ಆ ಪಕ್ಷಿಗೂಡು ಹೋಟೆಲ್ಗೆ ಒಂದು ಮುಹೂರ್ತವನ್ನು ಕರಾರು ಮಾಡುತ್ತಾರೆ. ಹೋಟೆಲ್ ಮುಂದೆ ಸೊಸೆಯ ಗೂಡು ಹೋಟೆಲ್ ಅಂತ ಒಂದು ದೊಡ್ಡ ಬ್ಯಾನರ್ ಕಟ್ಟುತ್ತಾರೆ. ಅದನ್ನ Anamika ನೋಡುತ್ತಾಳೆ. ಅತ್ತೆ, ಈ ಹೋಟೆಲ್ ಮುಂದೆ ಇಷ್ಟು ದೊಡ್ಡ ಬ್ಯಾನರ್ ಯಾಕೆ ಹೀಗೆ ಕಟ್ಟಿದ್ರಿ? ಅದು ಹೋಟೆಲ್ ಮುಂದೆ ಈ ಹೆಸರು ಯಾಕೆ ಇಟ್ರಿ? ಏನಾಗಲ್ಲ ಸೊಸೆ, ಚೆನ್ನಾಗಿರುತ್ತೆ. ಇನ್ನು ಮೇಲಿಂದ ನಮ್ಮ ಹೋಟೆಲ್ ಹೆಸರು ಸೊಸೆಯ ಗೂಡು ಹೋಟೆಲ್, ನೀನು ರಿಬ್ಬನ್ ಕಟ್ ಮಾಡು ಎಂದು ಹೇಳುತ್ತಲೇ Anamika ಸಂತೋಷದಿಂದ ರಿಬ್ಬನ್ ಕಟ್ ಮಾಡುತ್ತಾಳೆ. ಶಾರದಾ ಕ್ಯಾಶ್ ಕೌಂಟರ್ ಮೇಲೆ ಕೂತ್ಕೋತಾಳೆ. ಕಸ್ಟಮರ್ ಸಂತೋಷದಿಂದ ಒಳಗಡೆಗೆ ಬರ್ತಾ ಇರ್ತಾರೆ. ರಮೇಶ್ ಪ್ರಸಾದ್ ಸರ್ವಿಸ್ ಮಾಡ್ತಾ ಇರ್ತಾರೆ. Anamika ಕಿಚನ್ ಅಲ್ಲಿ ಇರ್ತಾಳೆ. ಏನು ಬೇಕು ಅಂತ ಕೇಳಿದ್ರು ಅವರಿಗೆ ಆ ಐಟಮ್ ನ ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಾ ಇರ್ತಾರೆ. ಹಾಗೆ Anamika ಏರ್ಪಾಟು ಮಾಡಿದ ಪಕ್ಷಿಗೂಡು ಹೋಟೆಲ್ ಮೂರು ಹೂವು ಆರು ಕಾಯಿಯಿಂದ ಚೆನ್ನಾಗಿ ಸಾಗ್ತಾ ಇರುತ್ತೆ. Anamika ಕುಟುಂಬ ಸಂತೋಷದಿಂದ ತಮ್ಮ ವ್ಯಾಪಾರವನ್ನು ವೃದ್ಧಿಗೆ ತಂದುಕೊಳ್ಳುತ್ತಾರೆ. ಈ ವಿಧದಿಂದ Anamika ತನ್ನ ಬುದ್ಧಿವಂತಿಕೆಯಿಂದ ತಾನು ಓದಿಕೊಂಡಂತ ನಾಲೆಜ್ ಇಂದ ದಿವಾಳಿಯ ಕಡೆಗೆ ಸಾಗಿ ಹೋಗುತ್ತಿರುವ ಅತ್ತೆ ಹೋಟೆಲ್ ಬಿಸ್ನೆಸ್ ಅನ್ನ ಸರಿ ಹೊಸದಾಗಿ ಬದಲಾಯಿಸಿ ಈಗ ಲಾಭದ ಬೆಳೆ ಬರುವ ಹಾಗೆ ಮಾಡಿದ್ದಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ, ಬಾಯ್. ಸೊಸೆ Anamika ತಳ್ಳುಗಾಡಿಯ ಮೇಲೆ ಸಮೋಸಗಳು ಮಾಡೋದಕ್ಕೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಹೊಂದಿಸಿಕೊಂಡು ಗಟ್ಟಿಯಾಗಿ, ಅತ್ತೆ ಬೇಗ ಬನ್ನಿ, ಈಗಾಗ್ಲೇ ಲೇಟ್ ಆಗಿದೆ ಎಂದು ಅನ್ನುತ್ತಾಳೆ. ಆಗಲೇ ಅತ್ತೆ ಶಾರದಾ ಒಳಗಿನಿಂದ ಚಿಕ್ಕದಾದ ದುಡ್ಡಿನ ಡಬ್ಬವನ್ನು ಹಿಡಿದುಕೊಂಡು ಗಾಡಿ ಹತ್ರ ಬರ್ತಾಳೆ. ಏನೇ ಸೊಸೆ ಅಷ್ಟೆಲ್ಲ ಅರಚ್ತಾ ಇದ್ಯಾ? ಬರ್ತಾ ಇದ್ದೀನಲ್ಲ, ನಾನು ಅರ್ಚಿತೆ ಆದ್ರಿಂದ ಬಂದ್ರಿ, ಇಲ್ಲ ಅಂದ್ರೆ ಎಂದು Anamika ಪೂರ್ತಿಯಾಗಿ ಅನ್ನುವ ಮೊದಲೇ ಶಾರದಾ ಮಧ್ಯದಲ್ಲೇ ಸೇರ್ಕೊಂಡು, ಇಲ್ಲ ಅಂದ್ರೆ ಕುಂಭಕರ್ಣನ ಸಿಸ್ಟರ್ ಆಗಿ ಮಲ್ಕೊಂಡಿರ್ತಾ ಇದ್ನಾ ಎಂದು ಹೇಳುತ್ತಿದ್ದಾಗಲೇ ಆಗಲೇ ಹೊರಗಿನಿಂದ ಬಂದ ಪ್ರಸಾದ್ ಶಾರದಳ ಮಾತನ್ನು ಕೇಳಿ, ವಾರೆ ವಾ ಶಾರದಾ, ಕೆಲವು ನಿಜಗಳನ್ನು ನೀನು ತುಂಬಾ ಚೆನ್ನಾಗಿ ಒಪ್ಕೋತೀಯ ಕಣೆ, ಇದಕ್ಕಾಗಿ ಆದ್ರೂ ನಿನ್ನ ಮೆಚ್ಕೋಬೇಕಲ್ವಾ ಎಂದು ಪ್ರಸಾದ್ ಹೇಳುತ್ತಲೇ Anamika ಮುಸಿ ಮುಸಿ ನಗುತ್ತಾಳೆ. ಶಾರದಾ ಕೋಪದಿಂದ ತಾನು ತೆಗೆದುಕೊಂಡು ಬಂದ ದುಡ್ಡಿನ ಡಬ್ಬವನ್ನು ಗಾಡಿ ಮೇಲೆ ಇಟ್ಟು, ಒಂದು ನೂರು ರೂಪಾಯಿ ಚಿಲ್ಲರೆ ದುಡ್ಡು ಇಟ್ಟಿದ್ದೀನಿ, ಜಾಗೃತಿಯಾಗಿ ಹೋಗು ಸೊಸೆ. ಹಾಗೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಗ ಎಲ್ಲಿದ್ದಾನೆ ಸೊಸೆ? ಗ್ಯಾಸ್ಗೋಸ್ಕರ ಹೋಗಿದ್ದಾರೆ ಮಾವಯ್ಯ. ಈಗ ಗ್ಯಾಸ್ಗಾಗಿ ಹೋಗೋದೇನಮ್ಮ? ಗ್ಯಾಸ್ ಆಗೋಯ್ತು ಮಾವಯ್ಯ, ಅವರು ಗ್ಯಾಸ್ ತಗೊಂಡು ಸಂತೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಬಿಡಿ. ಇಲ್ಲಿಂದ ನಾನು ಸಾಮಗ್ರಿ ತಗೊಂಡು ಹೋಗ್ತಾ ಇದ್ದೀನಿ ಮಾವಯ್ಯ. ಸರಿಯಮ್ಮ ಸೊಸೆ, ಯಾರನ್ನು ನಂಬಿ ಖಾತೆ ಇಟ್ಕೋಬೇಡ, ಯಾಕಂದ್ರೆ ನಾವು ಯಾವಾಗ್ಲೂ ದಿನ ಒಂದೇ ಕಡೆ ಸಮೋಸ ಮಾರ್ತಾ ಇರಲ್ವಲ್ಲ. ಹೌದು ಮಾವಯ್ಯ, ಎಲ್ಲಿ ಸಂತೆ ನಡೆಯುತ್ತೋ ಅಲ್ಲಿಗೆ ಹೋಗಿ ಸಮೋಸ ಮಾರಿಕೊಂಡು ಬಂದ ದುಡ್ಡಿನಿಂದ ಜೀವನ ಸಾಗಿಸ್ತಾ ಇದೀವಲ್ವಾ ಮಾವಯ್ಯ.
ಅದಕ್ಕೆ ಖಾತೆ ಇಟ್ಕೋತಾ ಇಲ್ಲ, ಯಾವಾಗಿನ ದುಡ್ಡು ಆಗ್ಲೇ ತಗೋತಾ ಇದ್ದೀನಿ. ಒಳ್ಳೆ ಕೆಲ್ಸ ಮಾಡ್ತಾ ಇದೀಯಮ್ಮ, ಇನ್ನು ಹೋಗಮ್ಮ, ಅಲ್ಲಿ ಮಗ ಗ್ಯಾಸ್ ತಗೊಂಡು ಹೊರಟಿರ್ತಾನೆ, ಇನ್ನು ಹೋಗ್ ಬರ್ತೀನಿ ಮಾವಯ್ಯ ಎಂದು ಹೇಳಿ ಸಮೋಸದ ಗಾಡಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾಳೆ Anamika. ಇನ್ನು ಅದೇನೋ ಮಂದಾರಪಲ್ಲಿ ಗ್ರಾಮ, ಆ ಊರಿನಲ್ಲಿ ಸಂತೆ ನಡೀತಾ ಇರುತ್ತೆ. ಒಂದು ಮರದ ಕೆಳಗೆ ಗ್ಯಾಸ್ ಸಿಲಿಂಡರ್ ಹಿಡ್ಕೊಂಡು ರಮೇಶ್ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾನೆ. ಇದೇನಿದು, Anamika ಇನ್ನೂ ಬಂದಿಲ್ಲ, ಸಂತೆ ಏನೋ ಶುರುವಾಗಿ ಹೋಗಿದೆ, ಜನ ನಿಧಾನ ನಿಧಾನವಾಗಿ ಬರ್ತಾ ಇದ್ದಾರೆ, Anamika ಮಾತ್ರ ಇನ್ನೂ ಬಂದಿಲ್ಲ, ಸಮೋಸಗಳು ಯಾವಾಗ ಮಾಡ್ತಾಳೋ ಏನೋ ಎಂದು ಅಂದುಕೊಂಡು ಅನಾಮಿಕಳಿಗೆ ಫೋನ್ ಮಾಡುತ್ತಾನೆ. ಹಲೋ Anamika, ಎಲ್ಲಿದೆಯೇ? ಈಗ್ಲೇ ಮಂದಾರಪಲ್ಲಿ ಗ್ರಾಮಕ್ಕೆ ಬಂದೆ ಮಾವ, ನೀನೆಲ್ಲಿದ್ಯಾ? ನಾನು ಗ್ಯಾಸ್ ತಗೊಂಡು ಸಂತೆಗ್ ಬಂದಿದ್ದೀನಿ Anamika, ಬೇಗ ಬಾ. ವಾವ್ ಮಾವ, ನಿನ್ನ ಹತ್ರ ಏನಾದ್ರೂ ಮ್ಯಾಜಿಕ್ ಇದೆಯಾ? ಹೀಗೆ ಮನೆಯಿಂದ ಹೀಗೆ ಟೌನ್ಗೆ ಹೋಗಿ ಹಾಗೆ ಗ್ಯಾಸ್ ತಗೊಂಡು ಆಗ್ಲೇ ಮಂದಾರಪಲ್ಲಿ ಸಂತೆಗೆ ಬಂದ್ಬಿಟ್ಯಾ? ಹೊಗಳಿದ್ದು ಸಾಕು Anamika, ಸಂತೆ ಹತ್ರ ಮರ ಇದೆಯಲ್ಲ ಅಲ್ಲೇ ಇದ್ದೀನಿ, ನೀನು ಬೇಗ ಬಂದ್ಬಿಡು ಎಂದು ರಮೇಶ್ ಫೋನ್ ಇಡುತ್ತಾನೆ. Anamika ಕೂಡ ಫೋನ್ ಇಟ್ಬಿಟ್ಟು ತಳ್ಳುಗಾಡಿಯನ್ನು ತಳ್ಳಿಕೊಂಡು ಮರದ ಹತ್ರ ಹೋಗ್ತಾ ಇರ್ತಾಳೆ. ಇನ್ನು ರಾತ್ರಿ ಸಮಯ ಏಳುವರೆ ಆಗ್ತಾ ಇರುತ್ತದೆ. ಶಾರದಾ ಅಡಿಗೆ ಮಾಡ್ತಾ ಇರ್ತಾಳೆ. ಪ್ರಸಾದ್ ಟಿವಿಯಲ್ಲಿ ಸೀರಿಯಲ್ ನೋಡ್ಕೊಳ್ತಾ ಕಣ್ಣೀರು ಹಾಕೋತಾ ಇರ್ತಾನೆ. ಅಯ್ಯೋ, ಕಾವೇರಿ ಅನ್ನುವ ಒಳ್ಳೆ ಸೊಸೆಗೆ ಗಯ್ಯಾಳಿ ಅತ್ತೆ ಸುಶೀಲ ಸಿಕ್ಕಿದ್ಲು, ಬಹಳ ಕಷ್ಟ ಪಡ್ತಾ ಇದ್ದಾಳೆ ಪಾಪ, ಕಾವೇರಿ ಜೀವನ ಏನಾಗುತ್ತೋ ಏನೋ ಎಂದು ಅಂದುಕೊಳ್ಳುತ್ತಾ ಪ್ರಸಾದ್ ಫೀಲ್ ಆಗ್ತಾ ಇದ್ರೆ ಶಾರದಾ ಸೌಟ್ ಹಿಡ್ಕೊಂಡು ಪ್ರಸಾದ್ನ ಹತ್ರ ಬರ್ತಾಳೆ. ಕಣ್ಣೀರು ಹಾಕಿಕೊಳ್ಳುತ್ತಾ ದುಃಖ ಪಡುತ್ತಾ ಇರುವ ಗಂಡ ಪ್ರಸಾದ್ನನ್ನು ನೋಡ್ತಾಳೆ. ಅಳುಬುರ್ಕ ಸೀರಿಯಲ್ ನೋಡ್ತಾ ಅಳು ಶುರು ಮಾಡ್ಕೊಂಡ. ಈಗಾಗ್ಲೇ ದುಃಖ ತೀರೋದಿಲ್ಲ, ನಾನೇ ಹೋಗಿ ಟ್ಯೂಷನ್ ಇಂದ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು ಎಂದು ಹೇಳಿ ಶಾರದಾ ಸೌಟನ್ನು ಸೋಫಾದ ಮೇಲಿಟ್ಟು ಮನೆಯಿಂದ ಹೊರಗೆ ಬರುತ್ತಾಳೆ. ಹಾಗೆ ನಡೆದುಕೊಳ್ಳುತ್ತಾ ಹೋಗಿ ಮಕ್ಕಳು ಹರೀಶ್ ಭವ್ಯ ಓದುತ್ತಾ ಇರುವ ಟ್ಯೂಷನ್ ಹತ್ರ ಬರುತ್ತಾಳೆ ಶಾರದಾ. ಆ ಟ್ಯೂಷನ್ ನಲ್ಲಿ ಹರೀಶ್ ಭವ್ಯರು ಆಗಲೇ ಹೊರಗೆ ಬರುತ್ತಾರೆ. ಅವರನ್ನು ಕರೆದುಕೊಂಡು ಮನೆ ಕಡೆಗೆ ಹೋಗ್ತಾ ಇರ್ತಾಳೆ ಶಾರದಾ. ಇನ್ನು ಬೀದಿ ಲೈಟಿನ ಬೆಳಕಿನಲ್ಲಿ ಮಂದಾರಪಲ್ಲಿ ಗ್ರಾಮದ ಸಂತೆ ಜನಸಂದಣಿಯಿಂದಿರುತ್ತದೆ. Anamika ಘಮಘಮ ಅನ್ನುವ ಸುವಾಸನೆಯಿಂದ ಸಮೋಸಗಳು ಮಾಡ್ತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿ ಸಮೋಸಗಳು ಘಮಘಮ ಅನ್ನುತ್ತಾ ನಿಮ್ಮನ್ನ ಬಾ ಅಂತ ಕರಿತಾ ಇವೆ, ಬನ್ನಿ ಅಮ್ಮ ಬನ್ನಿ ಎಂದು ಅರಚುತ್ತಾ ಇರುತ್ತಾಳೆ. ಸಮೋಸಗಳು ತಿನ್ನೋದಕ್ಕೆ ಬರುತ್ತಾ ಇರುವವರಿಗೆ ರಮೇಶ್ ದುಡ್ಡು ತೆಗೆದುಕೊಂಡು ಬೇಕಾದ ಸಮೋಸಗಳನ್ನು ಕೊಡ್ತಾ ಇರ್ತಾನೆ. ಆ ಗಾಡಿ ಹತ್ತಿರ ಬಹಳ ಜನ ಇರ್ತಾರೆ. Anamika, ಮಾಡಿದ ಸಮೋಸ ಸಾಕು, ಮೊದಲು ಗಾಡಿ ಸುತ್ತ ಇರೋರ್ಗೆ ಸಮೋಸ ಕಟ್ಕೊಡು, ಸರಿ ಹೋಗ್ತಾ ಇದ್ರೆ ಆಗ ಮತ್ತಷ್ಟು ಸಮೋಸ ಮಾಡ್ಬೋದು ಎಂದು ರಮೇಶ್ ಹೇಳುತ್ತಲೇ Anamika ಸರಿ ಅಂತ ಅನ್ನುತ್ತಾಳೆ. ಹಾಗೆ Anamika ಸಮೋಸಗಳು ಕಟ್ತಾ ಇರ್ತಾಳೆ. ದುಡ್ಡು ತೆಗೆದುಕೊಂಡು ಡಬ್ಬದಲ್ಲಿ ಹಾಕೋತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸಮಯ ರಾತ್ರಿ ಹತ್ತು ಗಂಟೆ ಆಗ್ತಾ ಇರುತ್ತೆ. Anamika ರಮೇಶ್ ಇಬ್ಬರು ಸಂತೆಯಿಂದ ಮನೆಗೆ ತಿರುಗಿ ಬರುತ್ತಾರೆ. ಮಕ್ಕಳಿಗಾಗಿ ಎಂದು ಕೆಲವು ಸಮೋಸಗಳನ್ನು ತೆಗೆದುಕೊಂಡು ಬಂದು ಹರೀಶ್ ಭವ್ಯರಿಗೆ ಕೊಡುತ್ತಾರೆ. ಅವರಿಬ್ಬರು ತಾಯಿ ತಂದೆ ತಂದ ಸಮೋಸಗಳನ್ನು ಸಂತೋಷದಿಂದ ತಿಂತಾ ಇರ್ತಾರೆ. ದುಡ್ಡಿನಿಂದ ತುಂಬಿರುವ ದುಡ್ಡಿನ ಡಬ್ಬವನ್ನು ತಂದು ಶಾರದಳಿಗೆ ಕೊಡುತ್ತಾಳೆ Anamika.
ಶಾರದಾ ಆ ಡಬ್ಬವನ್ನು ನೋಡಿ, ಸ್ವಲ್ಪ ಭಾರ ಕಡಿಮೆ ಆದಾಗಿದೆ ಸೊಸೆ. ಕಡಿಮೆ ಆಗದೆ ಹೇಗಿರುತ್ತೆ ಶಾರದಾ, ತಿನ್ನೋದು ಸ್ವಲ್ಪ, ಮಾಡುವ ಕೆಲಸ ಏನೋ ಹೆಚ್ಚು. ಇನ್ನು ತೂಕ ಕಡಿಮೆ ಆಗದೆ Anamika ಹೇಗಿರ್ತಾಳೆ? ನಾನ್ ಹೇಳ್ತಾ ಇರೋದು ದುಡ್ಡಿನ ಡಬ್ಬದ ಬಗ್ಗೆ ಎಂದು ಶಾರದಾ ಅನ್ನುತ್ತಲೇ ಅಲ್ಲಿ ಸ್ವಲ್ಪವೂ ಇರದೆ ಒಳಗಡೆಗೆ ಹೊರಟು ಹೋಗುತ್ತಾನೆ ಪ್ರಸಾದ್. ಹೋಗು ಸೊಸೆ, ನೀನು ಮಗ ಇಬ್ರು ತಿನ್ನಿ, ಎಗ್ಗು ಕರಿ ಮಾಡಿದೀನಿ ಎಂದು ಹೇಳಿ ದುಡ್ಡಿನ ಡಬ್ಬವನ್ನು ತೆಗೆದುಕೊಂಡು ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ ಶಾರದಾ. Anamika ರಮೇಶ್ ಅನ್ನ ಅಡಿಗೆ ಹಾಕಿಕೊಂಡು ತಿಂತಾ ಇರ್ತಾರೆ. ಮಕ್ಕಳೇನೋ ಸಮೋಸ ತಿಂತಾ ಇರ್ತಾರೆ. ಶಾರದಾ ಬೆಡ್ ಮೇಲೆ ಕೂತ್ಕೊಂಡು ದುಡ್ಡಿನ ಲೆಕ್ಕ ಮಾಡ್ಕೋತಾ ಇರ್ತಾಳೆ. ಏನೇ ಶಾರದಾ, ಈಗ ಮಗ ಸೊಸೆ ಸಂಪಾದನೆ ಚೆನ್ನಾಗಿದೆ ಅಲ್ವಾ? ಮೊಮ್ಮಗನ ಹೆಸರು ಮೊಮ್ಮಗಳ ಹೆಸರಿನಲ್ಲಿ ಸ್ವಲ್ಪ ದುಡ್ಡನ್ನು ಕಟ್ಟು. ಮಕ್ಕಳು ಬೆಳೀತಾ ಇದ್ದಾರಲ್ಲ, ಮುಂದೆ ಮುಂದೆ ಓದಿಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಹೌದು ರೀ, ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಎಂದು ಶಾರದಾ ದಂಪತಿಗಳಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ರಮೇಶರು ಎಲ್ಲಿ ಸಂತೆ ನಡೆದರೂ ಅಲ್ಲಿಗೆ ಹೋಗಿ ಸಮೋಸಗಳ ಗಾಡಿ ಇಡ್ತಾ ಇದ್ರು. ಬಹಳ ಕತ್ತಲಾದ ನಂತರ ದುಡ್ಡಿನ ಜೊತೆ ಶಾರದ ಕೊಡುವ ಡಬ್ಬವನ್ನು ತುಂಬಿಸಿಕೊಂಡು ಬರುತ್ತಾ ಇದ್ದರು. ಸ್ವಲ್ಪ ದಿನಕ್ಕೆ ಅನಾಮಿಕಳನ್ನು ನೋಡಿ ಬಹಳ ಜನ ಸಮೋಸಗಳ ವ್ಯಾಪಾರ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಇಬ್ಬರು ಹೋಗಿ ಮೂವರು, ಮೂರು ಹೋಗಿ ನಾಲ್ವರು, ಹೀಗೆ ದಿನ ದಿನಕ್ಕೂ ಸಮೋಸಗಳ ವ್ಯಾಪಾರಗಳು ಹೆಚ್ಚಾಗ್ತಾನೆ ಇರುತ್ತೆ. ಅದರಿಂದ Anamika ಮಾಡಿ ಮಾರುತ್ತಿರುವ ಸಮೋಸಗಳ ವ್ಯಾಪಾರಕ್ಕೆ ಬ್ರೇಕ್ ಬೀಳುತ್ತೆ. ಅಲ್ಲಿವರೆಗೂ ಬಂದ ದುಡ್ಡಿನ ಪ್ರವಾಹದ ವೇಗವು ತಗ್ಗಿ ಹೋಗುತ್ತದೆ. ಒಂದು ದಿನ ಸಮೋಸಗಳ ಗಾಡಿಯನ್ನು ತೆಗೆಯದೆ ಯೋಚನೆಯಿಂದ ನಿಂತಿದ್ದ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಏನ್ ಸೊಸೆ, ಈ ದಿನ ಸಮೋಸ ಗಾಡಿ ತೆಗೆಯದೆ ದಿಗಿಲಿನಿಂದ ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದೀಯಾ? ಈ ದಿನದಿಂದ ಸಮೋಸಗಳು ಮಾರೋದು ಬಿಡೋಣ ಅಂತ ಇದ್ದೀನಿ ಅತ್ತೆ. ಸಮೋಸನ ಮಾರೋದು ಬಿಟ್ಬಿಟ್ಟು ಏನ್ ಮಾಡೋಣ ಅಂತಿದ್ಯಾ ಸೊಸೆ? ಅತ್ತೆ, ಒಂದ್ ಕಾಲದಲ್ಲಿ ಸಮೋಸದ ಗಾಡಿ ನಮಗೆ ಮಾತ್ರನೇ ಇದ್ದಿತ್ತು. ಎಲ್ಲೆಲ್ಲಿ ಸಂತೆ ನಡೆಯುತ್ತೋ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗಿ ಆ ಸಂತೆಲಿ ನಮ್ಮ ಸಮೋಸ ಗಾಡಿನ ಇಡ್ತಾ ಇದ್ವಿ. ದುಡ್ಡು ಕೂಡ ಚೆನ್ನಾಗಿ ಸಂಪಾದಿಸ್ತಾ ಇದ್ವಿ. ಈಗ ಮಾತ್ರ ಯಾವ ಮಾಯದ ರೋಗ ಬಂತು ಸೊಸೆ? ಒಬ್ಬರನ್ನು ನೋಡಿ ಒಬ್ರು ಬಹಳ ಜನ ಸಮೋಸಗಳ ಗಾಡಿ ಇಟ್ಕೊಂಡಿದ್ದಾರೆ ಅತ್ತೆ. ಆದ್ರಿಂದ ಏನೋ ಹಾಗೆ ಬಿಸ್ನೆಸ್ ನಡೀತಾ ಇದೆ ಅಷ್ಟೇ. ಎರಡು ಮೂರು ದುಡ್ಡು ಮಾತ್ರನೇ ಬರ್ತಾ ಇದೆ ಅಷ್ಟೇ. ಸೊಸೆ, ನಾನು ನಿಂಗೊಂದು ಸತ್ಯ ಹೇಳ್ತಾ ಇದ್ದೀನಿ ಕೇಳು. ಹೇಳಿ ಅತ್ತೆ. ಒಂದು ಕಾಲದಲ್ಲಿ ಬರೀ ಚಿಕನ್ ಬಿರಿಯಾನಿ ಮಾತ್ರ ಇತ್ತು. ಆ ನಂತರ ಚಿಕನ್ ಟಿಕ್ಕಾ ಬಿರಿಯಾನಿ ಬಂತು. ಆಮೇಲೆ ಎಂದು ಶಾರದಾ ಚಿಕನ್ ಬಿರಿಯಾನಿಯಲ್ಲಿ ಬಂದ ವಿಧ ವಿಧವಾದ ವೆರೈಟಿಗಳ ಬಗ್ಗೆ ಹೇಳ್ತಾ ಇರ್ತಾಳೆ. ಅದೆಲ್ಲ Anamika ಕೇಳ್ತಾ ಇರ್ತಾಳೆ. ಸೊಸೆ, ನಾನ್ ಹೇಳಿದ್ದನ್ನು ಕೇಳಿ ನಿನ್ಗೇನ್ ಅರ್ಥವಾಯ್ತು?
ವ್ಯಾಪಾರ ಚಿಕ್ಕದಾದ್ರೂ ದೊಡ್ಡದಾದ್ರೂ ಪೈಪೋಟಿ ಇರುತ್ತೆ. ಆ ಪೈಪೋಟಿಯಲ್ಲಿ ನೀನು ಗೆಲ್ಬೇಕು ಅಂತ ಅಂದ್ಕೊಂಡು ನಮ್ಮ ವ್ಯಾಪಾರನ ಮತ್ತಷ್ಟು ಹೊಸದಾಗಿ ಜನರಿಗೆ ತಿಳಿಸ್ಬೇಕು. ಆಗ ನಾವು ಸಕ್ಸಸ್ ಆಗ್ತೀವಿ, ಜನರನ್ನ ಎದುರಿಸ್ತೀವಿ. ಹೌದು ಸೊಸೆ, ನೀನು ಆ ದಿಶೆಯಲ್ಲೇ ಈಗ ಹೆಜ್ಜೆ ಇಡು, ಬಹಳ ಆಲೋಚನೆ ಮಾಡು, ಮಾಡ್ತಾ ಇರೋ ಕೆಲಸನ ಹೊಸದಾಗಿ ತೋರಿಸು ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. Anamika ಆಲೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಸಮಯದ ನಂತರ ಅನಾಮಿಕಳಿಗೆ ಒಂದು ಐಡಿಯಾ ಬರುತ್ತೆ. ಅಷ್ಟೇ ಸಂತೋಷ ಪಡುತ್ತಾ ಮನೆಯಿಂದ ಅಂಗಡಿ ಹತ್ರ ಹೋಗ್ತಾಳೆ. ಅಲ್ಲಿ ಪಿಂಕ್ ಆರೆಂಜ್ ಕಲರ್ಸ್ ಅನ್ನ ತೆಗೆದುಕೊಂಡು ಮನೆಗೆ ಬರ್ತಾಳೆ. ಆ ದಿನ ಸಾಯಂಕಾಲ ಸಮೋಸಗಳ ಗಾಡಿ ಮೇಲೆ ಸಾಮಗ್ರಿಯನ್ನು ಸಿದ್ಧ ಮಾಡಿ ಇಡುತ್ತಾಳೆ Anamika. ಅದು ನೋಡಿದ ಶಾರದಾ, ರಮೇಶ್, ಪ್ರಸಾದ್ ಮಕ್ಕಳು ಎಲ್ಲರೂ ಸಂತೋಷ ಪಡ್ತಾರೆ. ಅತ್ತೆ, ನಿಮ್ಮ ಮಾತುಗಳು ನನ್ನಲ್ಲಿ ಹೊಸ ಉತ್ಸಾಹ ತಂತು. ಬಹಳ ಆಲೋಚನೆ ಮಾಡದೆ ಕಲರ್ ಸಮೋಸನ ಶುರು ಮಾಡಿದೀನಿ ಅತ್ತೆ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಅನಾಮಿಕಳ ಆಲೋಚನೆಯನ್ನು ಮನೆಯವರೆಲ್ಲರೂ ಮೆಚ್ಕೋತಾರೆ. ಸೊಸೆಯ ಕಲರ್ ಸಮೋಸ, ವಾರೆ ವಾ ಸೊಸೆ, ಹೀಗೆ ಯಾವಾಗಲೂ ನೀನು ಹುಷಾರಾಗಿರ್ಬೇಕು, ಹೊಸದಾಗಿರ್ಬೇಕು, ದಿಗಿಲಿನಿಂದ ದುಃಖದಿಂದ ಇರಬಾರ್ದು. ಹೌದು ತಾಯಿ, ನಿಮ್ಮತ್ತೆ ಹೇಳಿದ್ದು ನೂರಕ್ಕೆ ನೂರು ಪಾಲು ಸತ್ಯ. ನಮಗೆ ಸೊಸೆಯಾದ್ರೂ ಮಗಳಾದ್ರೂ ನೀನೇ ಅಲ್ವಾ? ನೀನು ದುಃಖ ಪಡೋದು ನಾನು ನಿಮ್ಮತ್ತೆ ನೋಡಲಾರ್ವಮ್ಮ. ನಮ್ಮ ವ್ಯಾಪಾರ ಹೇಗಿದ್ರೂ ಸರಿ, ನೀನು ಯಾವತ್ತೂ ಯೋಚನೆ ಮಾಡ್ಬೇಡ. ನೀವು ಅತ್ತೆ ಮಾವಂದ್ರು ಅಲ್ಲ ಮಾವಯ್ಯ, ಅಮ್ಮ ಅಪ್ಪ ಅಂತ ನಂಗೆ ಅರ್ಥವಾಯ್ತು. ಇದುವರೆಗೂ ನಾನು ಸಮೋಸ ಮಾರಿದ ಸಂತೆನಲ್ಲೇ ಈಗ ನಾನು ಕಲರ್ ಸಮೋಸೆ ಮಾರ್ತೀನಿ ಅತ್ತೆ. ಜಾಗ್ರತೆ ಸೊಸೆ, ವ್ಯಾಪಾರನ ನಾವು ಯಾವಾಗ್ಲೂ ಹೊಸದಾಗಿ ಮಾಡ್ಬೇಕು, ಇನ್ನು ವಿಜಯ ಸ್ವಂತ ಮಾಡ್ಕೋಬೇಕು. ನೀನಿನ್ನು ಹೋಗಿ ಬಾಮ್ಮ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕರು ತಮ್ಮ ಸಮೋಸಗಳ ಗಾಡಿಯನ್ನು ತೆಗೆದುಕೊಂಡು ಅವರು ಊರಿನಲ್ಲಿ ನಡೆಯುತ್ತಾ ಇರುವ ಸಂತೆ ಹತ್ರ ಹೋಗ್ತಾರೆ. ಒಂದು ಕಡೆ ಅವರ ಸಮೋಸ ಗಾಡಿಯನ್ನು ಇಡ್ತಾರೆ. Anamika ವಿನೂತನವಾಗಿ ತಯಾರು ಮಾಡುತ್ತಾ ಕಲರ್ ಸಮೋಸಗಳು ಮಾರಾಟ ಮಾಡಲಿಕ್ಕೆ ಶುರು ಮಾಡುತ್ತಾಳೆ ಆ ಸಂತೆಲಿ. ಅಣ್ಣಂದಿರೇ, ಅಕ್ಕಂದಿರೇ, ಮಕ್ಕಳೇ, ದೊಡ್ಡವರೇ, ಬರ್ಬೇಕು ಬರ್ಬೇಕು, ಕಲರ್ ಸಮೋಸಗಳು ನಿಮ್ಮ ಮುಂದೆ ಬಂದಿದೆ ಎಂದು ಗಟ್ಟಿ ಗಟ್ಟಿಯಾಗಿ ಸಂತೆಯಲ್ಲಿರುವ ಪ್ರತಿಯೊಬ್ಬರಿಗೂ ಕೇಳುವ ಹಾಗೆ ಅರಚುತ್ತಾ ಇರ್ತಾಳೆ. ಬಹಳ ಜನ ಕಲರ್ ಸಮೋಸ ಅಂತ ಹೆಸರು ಕೇಳುತ್ತಲೇ ಎಷ್ಟೋ ಆಶ್ಚರ್ಯ ಹೋಗುತ್ತಾರೆ. ಇದಕ್ಕೂ ಈ ಕಲರ್ ಸಮೋಸ ಏನು? ಆನಿಯನ್ ಸಮೋಸ, ಆಲೂ ಸಮೋಸ ಗೊತ್ತು ಹೊರತು ಹೊಸದಾಗಿ ಕಲರ್ ಸಮೋಸ ಏನು ಅಂತ ಜನರೆಲ್ಲರೂ ಅನಾಮಿಕಳ ಗಾಡಿ ಹತ್ರಕ್ಕೆ ಬಂದು ನೋಡ್ತಾ ಇದ್ರು. Anamika ಗಾಡಿ ಹತ್ತಿರ ಪ್ರತಿನಿತ್ಯ ದೊರಕುವ ಸಾದಾ ಸೀದಾ ಸಮೋಸಗಳ ಜೊತೆ ಪಿಂಕ್ ಕಲರ್ ನಲ್ಲಿ, ಆರೆಂಜ್ ಕಲರ್ ನಲ್ಲಿ ಸಮೋಸಗಳು ಎಷ್ಟೋ ಅಂದವಾಗಿ ಕಾಣಿಸುತ್ತೆ. ಅಂದವಾಗಿ ಮಾತ್ರವೇ ಅಲ್ಲ, ಅದು ಘಮಘಮ ಅನ್ನುತ್ತಾ ಬಾಯೂರಿಸುವ ಹಾಗೆ ಕಾಣಿಸುತ್ತೆ. ಅಷ್ಟೇ, ಅವೆಲ್ಲಗಳನ್ನು ರುಚಿ ನೋಡ್ಬೇಕು ಅಂತ ಅಲ್ಲಿಗೆ ಬಂದ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಎಷ್ಟೋ ಇಷ್ಟದಿಂದ ದುಡ್ಡು ಕೊಟ್ಟು ಅನಾಮಿಕಳ ಹತ್ತಿರ ಸಮೋಸಗಳನ್ನು ಕೊಂಡ್ಕೊಂಡು ಆ ಜನರೆಲ್ಲರೂ ತಿಂತಾ ಇದ್ರು. ಹಾಗೆ Anamika ಶುರು ಮಾಡಿದ ಕಲರ್ ಸಮೋಸಗಳ ವ್ಯಾಪಾರ ಒಳ್ಳೆ ವಿಜಯ ಸಾಧಿಸಿಡುತ್ತದೆ. ಅನಾಮಿಕಳ ಕುಟುಂಬ ಸಂತೋಷದಿಂದ ಜೀವಿಸುವ ಹಾಗೆ ಮಾಡುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.